Hello friends, come to my new vlog. ಇವತ್ತಿನ ವಿಶೇಷ ಏನಂದರೆ ನಮ್ಮೂರ ಜಾತ್ರೆ ಅಷ್ಟೇ ಅಲ್ಲ, ನಮ್ಮ ಮನೆ ದೇವ್ರ ಜಾತ್ರೆ ಕೂಡ. ಎಲ್ಲ ಹೋಗೋಣ, ಎಲ್ಲ ನೋಡೋಣ ಬನ್ನಿ ಗೈಸ್. ಅಲ್ಲಿಂದ ಸೀದಾ ಹುಲಿಕೆರೆಗೆ ಬಂದು ಅಲ್ಲಿ ದೇವ್ರ ಉತ್ಸವ ನಡೀತಿತ್ತು. ದೇವ್ರ ಉತ್ಸವ ನೋಡಿಕೊಂಡು ಸೀದಾ ಬೆಟ್ಟದ ಮೇಲೆ ಹೋಗೋಣ ಅಂತ ಹೊರಟ್ವಿ. ಜಾತ್ರೆಗೆ ಬಂದು ಕಾರ್ ಪಾರ್ಕಿಂಗ್ ಮಾಡೋಣ ಅಂತ ನೋಡಿದರೆ ಒಂಚೂರು ಜಾಗ ಇಲ್ಲ, ಫುಲ್ಲು ಟ್ರಾಫಿಕ್ ಆಗ್ಬಿಟ್ಟಿತ್ತು. ಕಾರ್ ಪಾರ್ಕಿಂಗ್ ಜಾಗ ಇರಲಿಲ್ಲ ಅಂತ ಹೇಳ್ಬಿಟ್ಟು ಒಂದು ಕಿಲೋಮೀಟ್ರ್ ದೂರದಿಂದ ನಡ್ಕೊಂಡು ಹೋಗ್ತಿದೀವಿ. ಜಾತ್ರೆ ಅಲ್ಲಿದೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತು.
ಫ್ರೆಂಡ್ಸ್ ಎಲ್ಲ ಬೆಟ್ಟದಿಂದ ಕೆಳಗೆ ಬರೋ ಟೈಮಲ್ಲಿ ನಾವು ಬೆಟ್ಟ ಹತ್ತುತ್ತಿದೀವಿ ನೋಡಿ. ದೇವ್ರ ಹತ್ರಕ್ಕೆ ಹೋಗ್ಬಿಟ್ಟು ದೇವ್ರನ್ನ ಕಣ್ಣು ತುಂಬ್ಕೊಬಿಟ್ಟು ನನ್ನ ಮಾತ್ರ ಕಾಪಾಡಪ್ಪ ಅಂತ ಬೇಡ್ಕೊಂಡ್ ಬಂದೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ದೇವ್ರನ್ನ ನೋಡ್ಕೊಬಿಟ್ಟು ಇಲ್ಲಿ ವೀರಗಾಸೆ ಕುಣಿತಿದ್ರು ಅಂತ ನೋಡಕ್ ಬಂದ್ವಿ. ವೀರಗಾಸೆ ಕುಣಿಯೋದನ್ನ ನೋಡ್ಕೊಬಿಟ್ಟು ಇಲ್ಲಿ ವಾಹನ ಬಳಸ್ತಿದ್ರು ಅಂತ ನೋಡಕ್ ಬಂದ್ವಿ. ವಾಹನ ಒಳ್ ಕೂಡ ಅದನ್ನ ನೋಡ್ಕೊಬಿಟ್ಟು ಸೀದಾ ಮಠದ ಕಡೆ ಬಂದ್ವಿ. ಹಾಗೆ ನಮ್ಮ ಶಿವಗೊಂದು ನಮಸ್ಕಾರ ಹೊಡೆದ್ಬಿಟ್ಟು ಸೀದಾ ಜಾತ್ರೆ ಅಡ್ಡಾಡೋಣ ಅಂತ ಹೋದ್ವಿ. ಸರಿ, ಟೈಮ್ ಎಷ್ಟು? ಒಂದು ಒಂದು ನಾಲ್ಕು. ಇಷ್ಟಾದ್ಮೇಲೆ ಇದನ್ನೆಲ್ಲ ತಿಂದಿರ ನಿನ್ ನಾಚಿಕೆ ಆಗಲ್ಲ?
ಎರಡೆರಡು ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು, ಲೇಟಾಗಿ ಸಾಯ್ಬೋದು ಅಂತ ಹೇಳಿದಾರೆ ಡಾಕ್ಟರ್ ನನಗೆ.
ಮನ್ಸ ಹೆಂಗೈತೆ? ಏನ್ ತಗತೀಯ? ಏನ್ ಬೇಕು ನೀನ್? ಏನ್ ತಗ, ನಂಗ್ ಕೊಡ್ತೀನಿ ದುಡ್ಡ. ಪಾತ್ರೆ ಕೊಡಿಸ್ತೀನಿ, ವೆರೈಟಿ ವೆರೈಟಿ ಅಡ್ಗೆ ಮಾಡ್ಕೊಡೆ. ಬರತ್ತೆ ಮಾಡ್ಕೊಡೆ. ಹಲೋ,
ಬರೀ ಇಂಥದೆಯಾ?
ಅಣ್ಣ, ಏನ್ ತಳಗೆ ಹಿಂಗ? ಏನ್ ತಳಗೆ ಯಾವ ಬಿಡ್ತೀರ ಮನ್ಸಕ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಜಾತ್ರೆ ಎಲ್ಲ ಅಡ್ಡಾಡ್ಕೊಂಡು ಕೆಳಗಡೆ ಎಕ್ಸಿಬಿಷನ್ಸ್ ಹಾಕಿದ್ರು, ಅದಕ್ಕೆ ಎಕ್ಸಿಬಿಷನ್ಸ್ ಎಲ್ಲ ಅಡ್ಡಾಡೋಣ ಅಂತ ಬಂದ್ವಿ.
ಕೊಲಂಬಸ್ಗೆ ಆಟ ಆಡ್ಕೊಬಿಟ್ಟು ಸೀದಾ ಬ್ರೇಕ್ ಡ್ಯಾನ್ಸ್ ಆಡೋಣ ಅಂತ ಬಂದ್ವಿ. ಎಲ್ಲ ಆಟನೂ ಆಡ್ಕೊಂಡು ಜಾತ್ರೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ.
ಚಲೋ, ಬಾಯ್ ಬಾಯ್ ವಿಕೇಣ.
ಇವತ್ತಿನ ವ್ಲಾಗ್ ಇಷ್ಟ ಗೈಸ್. ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.